ಕೌಶಲ್ಯ ತರಬೇತಿ ಯೋಜನೆಯಡಿ ಕನಕಪುರ ನಗರದ GTTC ತರಬೇತಿ ಕೇಂದ್ರದಲ್ಲಿ ಹೆಣ್ಣು ಮಕ್ಕಳಿಗೆ ನಲ್ ಜಲ್ ಯೋಜನೆಯಡಿ ವಾಟರ್ ವುಮನ್ಸ್ ತರಬೇತಿ ನೀಡುತ್ತಿದ್ದು, ಈ ಕಾರ್ಯಕ್ರಮದ ವಿವರಣೆ ಕೇಳಲು ನಮ್ಮ ಸಿಲ್ಕ್ ಸಿಟಿ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಸ್ಥೆಯ HOD ಆದ ತೇನ್ ಸಿಂಗ್ ರಾಥೋಡ್ ಮಾತನಾಡಿ.
ನಮಸ್ಕಾರ. ನಮ್ಮದು Government Tool Room and Training Centre, GTTC College, Kanakapura. ಪ್ರಸ್ತುತ ದಿನಾಂಕ 23-12-2024ರಿಂದ ನಲ್ ಜಲ್ ಕೌಶಲ್ಯ ತರಬೇತಿ ಕಾರ್ಯಕ್ರಮ ವಿಶೇಷವಾಗಿ ತಾಯಂದಿರಿಗೆ, ಸಹೋದರಿಯರಿಗೆ, ಅಕ್ಕ ತಂಗಿಯರಿಗೆ ನಮ್ಮ ಘನ ಕರ್ನಾಟಕ ಸರ್ಕಾರವು ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಿಂದ ಮಹಿಳಾ ಸಬಲೀಕರಣ, ವಿಶೇಷವಾಗಿ ಮಹಿಳೆಯರ ಅಭಿವೃದ್ಧಿಗಾಗಿ ಸರ್ಕಾರವು ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹಾಗಾಗಿ ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲಿಯೂ ತಮ್ಮ ಯಶೋಗಾಥೆಯನ್ನು ಪ್ರಸ್ತುತಪಡಿಸಿದ್ದಾರೆ. ಹಾಗಾಗಿ ಸರ್ಕಾರವು ಈ ವಿಚಾರವನ್ನು ಮನಗಂಡು ನಲ್ ಜಲ್ ಕಾರ್ಯಕ್ರಮದಲ್ಲಿ ನೀರು ವಿತರಣೆ ನಿರ್ವಾಹಕರು ಈ ಕೆಲಸಕ್ಕಾಗಿ ಹಳ್ಳಿ ಹಳ್ಳಿಗಳಲ್ಲಿ ವಾಟರ್ ಮ್ಯಾನ್ ಪೋಸ್ಟ್ಗೆ ಇವತ್ತು ಹೆಣ್ಣು ಮಕ್ಕಳೇ ಮುಂದುವರೆದು ಆ ಕೆಲಸವನ್ನು ಮಾಡಬಹುದು, ಆ ಕರ್ತವ್ಯವನ್ನು ಮಾಡಬಹುದು ಎಂದು ಮನಗಂಡು ನಮ್ಮ ಕನಕಪುರದ GTTC ಕಾಲೇಜಿನಲ್ಲಿ ದಿನಾಂಕ 23-12-2024ರಿಂದ 13-1-2025ರವರೆಗೆ ಸತತವಾಗಿ 17 ದಿವಸಗಳ ಕಾಲ ಉಚಿತ ತರಬೇತಿ, ಅದರ ಜೊತೆಗೆ ಸ್ಟೈಪಂಡ್ 5,000 ರೂಪಾಯಿಗಳು ಹಾಗೂ ಉಚಿತವಾದ ಊಟ ಮತ್ತೆ ಸ್ನ್ಯಾಕ್ಸ್ ಅನ್ನು ಸಹಿತ ಕೊಡ ಮಾಡಲಾಗುತ್ತಿದೆ. ಇದರ ಸದುಪಯೋಗವನ್ನು ಮೊದಲನೇ ಬ್ಯಾಚಿನಲ್ಲಿ 46 ಜನ ಫಲಾನುಭವಿಗಳು ಉಚಿತವಾದ ಟ್ರೈನಿಂಗ್ ಅನ್ನು ಪಡಿತಾ ಇದ್ದಾರೆ ಬಂಧುಗಳೇ. ಇದರಿಂದ ಅವರಿಗೆ ಬಹಳಷ್ಟು ಒಳ್ಳೆಯದಾಗುತ್ತದೆ. ನಿನ್ನೆ ಸೋಮವಾರ ನಮ್ಮ ರಾಮನಗರ ಜಿಲ್ಲೆಯ CEO, chief executive officer ಆಗಿರ್ತಕ್ಕಂತಹ ಶ್ರೀಮಾನ್ ಬೋಡ್ಕೆ ಸಾಹೇಬರು ಬಂದು ಈ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ, ಅರ್ಥಪೂರ್ಣವಾಗಿ ಉದ್ಘಾಟಿಸಿದರು. ಅವರ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗಿನ ಡಿಪಾರ್ಟ್ಮೆಂಟಿನ ಜಿಲ್ಲಾ ಅಧಿಕಾರಿಗಳು ಶ್ರೀಮತಿ ಪುಷ್ಪಾ ಮೇಡಮ್ ಅವರು, ಹಾಗೆಯೇ ನಮ್ಮ ಕಾಲೇಜಿನ ಮಾನ್ಯ ಪ್ರಾಂಶುಪಾಲರಾದ ಮೇಡಮ್ ಶಾಹೀನ್ ಶೇಖ್ ಅವರು ಹಾಗೂ ಇನ್ನಿತರ ಹಿರಿಯ ಅಧಿಕಾರಿಗಳು, ನಮ್ಮ ಕಾಲೇಜಿನ ಸಿಬ್ಬಂದಿಗಳು ಹಾಗೂ ಈ ಕಾರ್ಯಕ್ರಮದ ಶಿಕ್ಷಕರಾದ ಶ್ರೀಮಾನ್ ನಾಗರಾಜರವರು ಹಾಗೂ ಇನ್ನಿತರ ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರು ಉಪಸ್ಥಿತರಿದ್ದರು. ಸೊ ಈ ಕಾರ್ಯಕ್ರಮವು ನಡೀತಾ ಇದೆ. ನಿರಂತರವಾಗಿ 17 ದಿವಸಗಳ ಕಾಲ ಈ ಕಾರ್ಯಕ್ರಮವು ನಡೆಯುತ್ತದೆ. ಕಾರ್ಯಕ್ರಮದ ನಂತರ ಎಲ್ಲಾ ಶಿಬಿರಾರ್ಥಿಗಳಿಗೆ, ಫಲಾನುಭವಿಗಳಿಗೆ ಮಾನ್ಯ ಸಿಇಒ ಸಾಹೇಬರ ವತಿಯಿಂದ ಅವರಿಗೆ ಪ್ರಮಾಣ ಪತ್ರವನ್ನು ವಿತರಿಸಲಾಗುವುದು. ಈ ಪ್ರಮಾಣ ಪತ್ರವು ಅವರ ಭವಿಷ್ಯಕ್ಕೆ ಬಹಳ ಒಳ್ಳೆಯದಾಗುತ್ತದೆ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಸಿಲ್ಕ್ ಸಿಟಿ, ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ, ಸದಾ ನಿಮ್ಮ ಸೇವೆಯಲ್ಲಿ. ಸಿಲ್ಕ್ ಸಿಟಿ ಅಪ್ಲಿಕೇಶನ್ ಪ್ಲೇ ಸ್ಟೋರ್ನಿಂದ ಡೌನ್ಲೋಡ್ ಮಾಡಿ. ಧನ್ಯವಾದಗಳು.